ಮತ ಚಲಾವಣೆಗೆ ಬಂದಿದ್ದೀನಿ. ನಮ್ಮ ಷಡಾಕ್ಷರವರು ವಿಜೃಂಭಣೆಯಿಂದ ಜಯಶೀಲರಾಗಿದ್ದಾರೆ. ಅವರಿಗೆ ನಾನು ಹೃದಯಪೂರ್ವಕವಾಗಿ ವಂದನೆಗಳು. ನಮ್ಮ ತಾಲೂಕಿನ ಎಲ್ಲ ನೌಕರ ಮಿತ್ರರಿಗೂ ಹೃದಯಪೂರ್ವಕ ವಂದನೆಗಳನ್ನು ಅರ್ಪಿಸ್ತಾ, ಅವರು ಸಾಧನೆ ಅಮೂಲ್ಯವಾದದ್ದು. ಈಗ 5 ವರ್ಷಗಳಲ್ಲಿ ಅವರು 25 ಸಾಧನೆಗಳನ್ನು ಮಾಡಿ ನಮ್ಮ ನೌಕರ ಸಂಘಕ್ಕೆ ವಿಜೃಂಭಣೆಯನ್ನು ಕೊಟ್ಟಿದ್ದಾರೆ. ಮತ್ತು ನೌಕರ ಸಂಘದ ಹಿತಾಸಕ್ತಿಗಳಾಗಿ ನೌಕರರಿಗೆ ಬೆನ್ನೆಲುಬಾಗಿ ಕಾರ್ಯನಿರ್ವಹಿಸುವ ಒಂದು ಅತ್ಯುತ್ತಮ ನಾಯಕನಾಗಿ ಸೇವೆ ಸಲ್ಲಿಸ್ತಾ ಇದ್ದಾರೆ. ಈಗ ಎರಡನೇ ಬಾರಿಯಾಗಿ ನೌಕರರಾಗಿ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ಅವರಿಗೆ ನಮ್ಮ ತಾಲೂಕಿನ ಪರವಾಗಿ, ಎಲ್ಲ ನೌಕರರ ಪರವಾಗಿ ಹೃದಯಪೂರ್ವಕದ ವಂದನೆಗಳನ್ನು ಅರ್ಪಿಸ್ತಾ ಇದ್ದೀನಿ.
ಹಂಗೆ ನಿಂತ್ಕೊಳ್ಳಿ ಸರ್, ಒಂದು ಫೋಟೋ ತಗೊಳ್ಳೋ.
ಮುಂದಿನ ದಿನಗಳಲ್ಲಿ ಈ 5 ವರ್ಷಗಳ ಕಾಲ ಏನು ಅವರು ಕೆಲಸ ಮಾಡಿದರು, ಅದಕ್ಕಿಂತ ಇನ್ನೂ ಹೆಚ್ಚಿನ ವೇಗವಾಗಿ ಕೆಲಸ ಮಾಡಬೇಕಾಗಿದೆ. ಅವ್ರ ಮುಂದ್ಗಡೆ ಮೂರು ಸವಾಲುಗಳು ಭಾಳ ಪ್ರಮುಖವಾಗಿರ್ತಕ್ಕಂಥ ಸವಾಲುಗಳಿದ್ದಾವೆ. ಒಂದು NPSನ್ನು OPS ಆಗಿ ಮಾಡ್ತಕ್ಕಂಥದ್ದು, ಎರಡನೇದು ಆರೋಗ್ಯ ಸಂಜೀವಿನಿ ಯೋಜನೆಯನ್ನು ಜಾರಿಗೆ ತರ್ತಕ್ಕಂಥದ್ದು, ಮೂರನೇದು ಕೇಂದ್ರಕ್ಕೆ ಸಮನಾಗಿರ್ತಕ್ಕಂಥ ವೇತನವನ್ನು ರಾಜ್ಯ ಸರ್ಕಾರಿ ನೌಕರರಿಗೆ ಕೊಡಿಸ್ತಕ್ಕಂಥ ಒಂದು ಕೆಲಸವನ್ನು, ಪ್ರಮುಖವಾಗಿರ್ತಕ್ಕಂಥ ಒಂದು ಬೇಡಿಕೆಗಳನ್ನು ಇಟ್ಕೊಂಡು ಅವರು ಸಮಸ್ತ ಏನು 5.5 ಲಕ್ಷ ನೌಕರರಿದ್ದಾರೆ, ಅವರ ಹಿತ ಕಾಯ್ತಕ್ಕಂಥ ಒಬ್ಬ ವ್ಯಕ್ತಿ ಆಯ್ಕೆಯಾಗಿದ್ದಾರೆ. ಅದಕ್ಕೆ ಅವರಿಗೆ ನಾವು ತುಂಬ ಖುಷಿಯಾಗಿ ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೀವಿ. ಸರ್, ಬೈರೇಗೌಡ ಅಂತೇಳಿ, ಶ್ರೀನಿವಾಸಪುರ ತಾಲೂಕು ನೌಕರ ಸಂಘದ ಅಧ್ಯಕ್ಷ.
ಹೇಳಿ ಸರ್. ಸರ್, ನಾನು ಶ್ರೀನಿವಾಸ.